ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ತೇರದಾಳ ಜನರ ಬಹುದಿನಗಳ ಕನಸು ನನಸಾಗಿದೆ. ತೇರದಾಳ ಸುತ್ತಮುತ್ತ ಸಾವಿರಾರು ವಿದ್ಯಾರ್ಥಿಗಳಿಗೆ ಅನುಕೂಲವಾದ ಸರ್ಕಾರಿ ಪ್ರೌಢಶಾಲೆ ಆರಂಭ. ತೇರದಾಳ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ವಿದ್ಯಾರ್ಥಿಗಳಿಗೆ ಪ್ರೌಢಶಾಲೆ ಇಲ್ಲವಾಗಿತ್ತು. ಇಂದು ಮಾಜಿ ಸಚಿವ ಉಮಾಶ್ರೀ ಮತ್ತು ಶಾಸಕ ಸಿದ್ದು ಸವದಿ ಅವರ ನಿಯಂತ ನಿರಂತರ ಪ್ರಯತ್ನ ಫಲವಾಗಿ ಶಾಲೆ ಮಂಜೂರಾಗಿ ಪಟ್ಟಣದ ಪೋಸ್ಟ್ ಆಫೀಸ್ ಎದುರುಗಡೆ ಇರುವ ಶಾಲಾ ಕಟ್ಟಡದಲ್ಲಿ ಈ ಶೈಕ್ಷಣಿಕ ವರ್ಷದಿಂದ ಆರಂಭವಾಯಿತು. ಸಾನ್ನಿಧ್ಯ ಶ್ರೀ ಗಂಗಾಧರ ದೇವರು ಹಿರೇಮಠ ಅವರು ವಹಿಸಿದ್ದರು. ಉದ್ಘಾಟನೆ ಶಾಸಕ ಸಿದ್ದು ಸವದಿ ಮಾಡಿ ಅಲ್ಲಿಂದ ವಿದ್ಯಾರ್ಥಿನಿಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ಆರಂಭಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಆದ ಶಿಲ್ಪಾ ಗೌತಮ್ ರೋಡ್ಕರ್ ಹಾಗೂ ನಸ್ರಿ ನಸ್ರೀನಾ ಬಾನು ನಗಾರ್ಚಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎ ಕೆ ಬಸವಣ್ಣವ್ರ, ಅಕ್ಷರ ದಾಸೋಹ ಅಧಿಕಾರಿ ಸಿ ಎಸ್ ಕಲ್ಯಾಣಿ ಸರ್ ಮತ್ತು ಶಾಲೆಯ ಹೊಸ ಮುಖ್ಯೋಪಾಧ್ಯಾಯಿನಿ ಮೈತ್ರಿದೇವಿ ಜಿಡ್ಡಿ ಉಪಸ್ಥಿತರಿದ್ದರು. ಮಕ್ಕಳು ಪ್ರಾರ್ಥನಾ ಗೀತೆ ಮತ್ತು ನಾಡಗೀತೆ ಹಾಡಿದರು. ಊರಿನ ಪ್ರಮುಖರಾದ ಪ್ರವೀಣ್ ನಾಡಗೋಡ್, ಅಪ್ಪು ಮಂಗಸೂಳಿ, ರಾಮಣ್ಣ ಹಡ್ಕಲ್, ರಮೇಶ್ ಧರೆಣ್ಣವ್ರ, ಅಶೋಕ್ ಕಾಳಗುಂಡ್, ಸುರೇಶ್ ಕಬಾಡ್ಗಿ, ಮಹಾವೀರ್ ಕೊಕ್ಕಟ್ನವ್ರ, ಸುರೇಶ್ ರೇಣ್ಕೆ, ಸಂತೋಷ್ ಜಮಖಂಡಿ, ನೇಮಣ್ಣ ಸಾವಂತನವರ್, ಮಾಸೂಮ್ ಇನಾಮದಾರ್, ಬಜ್ಬುಲಿ ಕೆಂಗಾಲಿ, ಮೌಲಾ ಹಫೀಜ್ ರಿಯಾಜ್ ನಗರ್ಜಿ, ಆದಿನಾಥ್ ಸಪ್ತಸಾಗರ್, ಮೆಹಬೂಬ್ ಜಮಾದಾರ್, ಫಜಲ್ ಅತರ್ಫ್ ಓತ್, ಮಹೇಶ್ ಯಾದವಾಡ್, ಗೋಪಾಲ್ ಭಜಂತ್ರಿ ಮುಂತಾದವರು ಮತ್ತು ವಿವಿಧ ಶಾಲೆಯ ಶಿಕ್ಷಕರು, ಊರಿನ ಗಣ್ಯರು, ಮಾನ್ಯರು ಇದ್ದರು. ಕಾರ್ಯಕ್ರಮವನ್ನು ಶಿಕ್ಷಕರಾದ ಬಿ ಟಿ ಪತ್ತಾರ್ ಸರ್ ನಿರೂಪಿಸಿದರು. ಶಿಕ್ಷಕರಾದ ಗಂಗಾಧರ್ ಮೊಪ್ಗಾರ್ ಸರ ವಂದನಾರ್ಪಣೆ ಮಾಡಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA Jamkhandi.
ಅವರಿಗೂ ಸಹಿತ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೂ ಸಹಿತ ಹೃದಯಪೂರ್ವಕ ವಂದನೆಗಳು, ಅಭಿನಂದನೆಗಳು. ಎಲ್ಲ ಇ ಸಿ ಒಗಳು, ಅದೇ ರೀತಿಯಾಗಿ ಬಿ ಆರ್ ಪಿಗಳು, ಸಿ ಆರ್ ಪಿಗಳು, ಅದೇ ರೀತಿಯಾಗಿ ನಮ್ಮ ಎಲ್ಲ ಪ್ರಾಥಮಿಕ ಶಾಲೆಯ ಮಕ್ಕಳನ್ನ ಕಳಿಸೋರು ಅವರೇ, ಪ್ರಾಥಮಿಕ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಅದೇ ರೀತಿಯಾಗಿ ಶಿಕ್ಷಕವೃಂದ, ಅದೇ ರೀತಿಯಾಗಿ ನಮ್ಮ ಪುರಸಭೆಯ ಹಾಲಿ ಮತ್ತು ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಮಾಧ್ಯಮ ಪ್ರತಿನಿಧಿಗಳು ಮತ್ತು ಊರಿನ ಎಲ್ಲ ಹಿರಿಯರು. ಯಾಕಂದ್ರೆ ಕೆಲ ಇಪ್ಪತ್ತು ವರ್ಷ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ನಿರಂತರವಾಗಿ ಹಗಲಿರುಳು
ಬದಲಾವಣೆ, ಮೊದಲನೇ ಉದ್ಘಾಟನೆ, ಬಳಿಕ ಪ್ರಾಸ್ತಾವಿಕ ಮಾತು. ಉಪಾಧ್ಯಕ್ಷೆಯಾದಂತಹ ಶ್ರೀಮತಿ ನಸ್ರಿನ್ ಬಾನು.
ವಂದನೆಗಳು, ಅಭಿನಂದನೆಗಳು. ಸದ್ಗುರುಗಳಿಗೆ ಸಾಷ್ಟಾಂಗ ಕೋಟಿ ನಮಸ್ಕಾರಗಳನ್ನ ಹೃದಯಪೂರ್ವಕವಾಗಿ ಸಮರ್ಪಿಸುತ್ತೇವೆ. ಸರ್ವರಿಗೂ ಸಹಿತ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದ ಸ್ವಾಗತವನ್ನ ಕೋರ್ತೇವೆ. ಸತ್ ಸಂಪ್ರದಾಯತೆ ನಮ್ಮ ಪರಮ ಪೂಜ್ಯರಿಗೆ ಗಂಗಾಧರ ದೇವರಿಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೇಲಾಧಿಕಾರಿಗಳು, ವೇದಿಕೆಯ ಮೇಲಿನ ಗಣ್ಯಮಾನ್ಯರು ಕಿರು ಸನ್ಮಾನವನ್ನ ಮಾಡುವ ಮೂಲಕ ಪೂಜ್ಯರನ್ನ ಗೌರವಿಸಬೇಕಂತ ವಿನಯ ವಿನಂತಿಸಿಕೊಳ್ತೇನೆ. ನಮ್ಮ ನಮ್ಮ ಒಂದೇ ಗ್ರೌಂಡ್ ನಲ್ಲಿ ಇರ್ತಕ್ಕಂತಹ ನಮ್ಮ ಕ- ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಕಿರಿಯ ಪ್ರಾಥಮಿಕ ಶಾಲೆ ಎಲ್ಲಾ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಶಾಲೆಯನ್ನ ಮುನ್ನಡೆಸ್ತೇವೆ ಅಂತ ಹೇಳ್ತಾ ತಾವೆಲ್ಲರೂ ಸಹಿತ ಅಷ್ಟೊಂದು ಶಕ್ತಿಪೂರ್ವಕವಾಗಿ ಕ್ಲಾಪ್ಸ್ ಅನ್ನ ಹಾಕ್ತಾ ಇರ್ಬೇಕು. ಸರ್ವರನ್ನು ಹೃದಯಪೂರ್ವಕವಾಗಿ ಮೊಟ್ಟ ಮೊದಲು ಸ್ವಾಗತವನ್ನ ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದಂತಹ ಇಲ್ಲಿನ ಹಿರೇಮಠದ ಪರಮಪೂಜ್ಯ ಗಂಗಾಧರ ದೇವರವರಿಗೆ ಇಲಾಖೆಯ ಪರವಾಗಿ, ನಗರದ ಗಣ್ಯಮಾನ್ಯರ ಪರವಾಗಿ ಭಕ್ತಿಪೂರ್ವಕ ನಮಸ್ಕಾರಗಳೊಂದಿಗೆ ಸುಸ್ವಾಗತವನ್ನ ಬಯಸುತ್ತೇನೆ.